ನಟಿ ದಿವ್ಯಾ ವಸಂತಗೆ ಏನಾಯಿತು? ಹೌದು, ಇಡೀ ರಾಜ್ಯವೇ ಖುಷಿ ಸುದ್ದಿ ಕೊಟ್ಟಂತೆ ದಿವ್ಯಾ ವಸಂತನೇ ಇನ್ನಿಲ್ವಾ? ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹನಿ ಟ್ರ್ಯಾಪ್ ದಂಧೆಯಲ್ಲಿ 100 ಜನ ದಂಧೆಗರು ವಸೂಲಿ ಮಾಡಿದಂಥ ದಂಧೆಯಲ್ಲಿ ಮತ್ತು ಸ್ಪಾಯಲ್ಲಿ ಊರ್ ಕಡೆದ ಒಂದು ಹುಡುಗಿ ಬಿಟ್ಟು ದಂಧೆ ಮಾಡಿಸಿ ವಿಡಿಯೋ ಮಾಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದಂಥ ಪ್ರಕರಣದಲ್ಲಿ ಈಗ ದಿವ್ಯಾ ವಸಂತಗೆ ಪೊಲೀಸರು ಹುಡುಕಾಟವನ್ನು ಮಾಡ್ತಿದ್ದಾರೆ. ಆದರೆ ಸರಿ, ಪೊಲೀಸರ ಕೈಗೆ ಸಿಗದೆ ಚಳ್ಳೆಹಣ್ಣು ತಿನ್ನಿಸಿಕೊಂಡು ಈಗ ಬೀದಿ ಬೀದಿ ತಿರುಗ್ತಿದ್ದಾಳೆ ನಮ್ಮ ದಿವ್ಯಾ ವಸಂತ. ಇನ್ನು ಇದೇ ಸಂದರ್ಭದಲ್ಲಿ ಆಕೆ ಇನ್ನಿಲ್ಲ ಅಂತ ಕೆಲವರು ಹೇಳ್ತಿದ್ದಾರೆ. ಹೌದು ಸ್ನೇಹಿತರೆ, ಸದ್ಯ ಎಲ್ಲೂ ಸಿಗದಲೆ ಕೈಗೆ ಬಿಟ್ಟು ಎಲ್ಲ ಇವಳು ಕೂಡ ದೇಶ ಗೀಶ ಬಿಟ್ಟು ಪ್ರಜ್ವಲ್ ರೇವಣ್ಣ ಅಂತಾರೆ ಓಡೋಗ್ಬಿಟ್ಲಾ ಅಂತ ಹೇಳಿ ಇನ್ನಿಲ್ಲ ಅಂತಲೂ ಕೂಡ ಹೇಳಲಾಗ್ತಿದೆ. ಹೌದು, ಹಣಕ್ಕೋಸ್ಕರ ಇಂಥ ಕೆಲಸ ಮಾಡಿದಂತಹ ಇವಳ ಕೆಲಸವನ್ನು ಇವ್ರ ತಾಯಿ ಕೂಡ ಒಪ್ಕೊಂತಿಲ್ಲ. ನನ್ನ ಮಗಳು ಕಷ್ಟದಿಂದ ಬಂದಂಥವಳು, ನಾನು ತುಂಬಾ ಮನೆ ಕೆಲಸ ಮಾಡಿ ಕಷ್ಟಪಟ್ಟು ಬೆಳೆಸ್ತಂತೆ, ಆದರೆ ಇವಳು ಇಂಥ ಕೆಲಸ ಮಾಡ್ತಾಳೆ ಹಣಕ್ಕೋಸ್ಕರ ಅಂತ ನಂಗೆ ಗೊತ್ತಿರಲಿಲ್ಲ ಅಂತ ಹೇಳಿ ಇದಾಗ್ತಾ ಇದೆ ಮಾತಾಡ್ತಿದ್ದಾರೆ. ಮತ್ತು ಅದೇ ಅಲ್ಲದೆ ರಾಜ್ ನ್ಯೂಸ್ ಮಾಲೀಕನ ಜೊತೆ ಈಗ ಲವಿ ಡವಿ ಮಾಡಿರುವಂತಹ ವಿಡಿಯೋನು ಕೂಡ ಈಗ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ ಇಡೀ ಕರ್ನಾಟಕಾದ್ಯಂತ. ಹೌದು, ಇಡೀ ರಾಜ್ಯಕ್ಕೆ ಖುಷಿ ಸುದ್ದಿ ಕೊಟ್ಟವಳೆ ಈಗ ಸುದ್ದಿಯಾಗಿರೋದು ನಿಜಕ್ಕೂ ದುರಂತವೇ ಸರಿ ಅಂತಲೇ ಹೇಳ್ಬೋದು. ಆಗ ನೀವೇನಂತೀರ ಇವಳ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ.